ಕೇಂದ್ರ ಸರ್ಕಾರ ಕೆಲವು ವರ್ಷಗಳ ಹಿಂದೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್, ಕೇಂದ್ರ ಪುರಸ್ಕೃತ ಯೋಜನೆಗಳು, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್, ಮೊದಲು ಏನು ಮಾಡ್ತಾ ಇದ್ರು, ಕೇಂದ್ರ ಸರ್ಕಾರ 75% ಕೊಡ್ತಾ ಇದ್ರು. ಆಮೇಲೆ ರಾಜ್ಯ ಸರ್ಕಾರ 25% ಕೊಡ್ತಾ ಇತ್ತು. 75 25 ಇರ್ತಿತ್ತು ಕೇಂದ್ರ ಪುರಸ್ಕೃತ ಯೋಜನೆಗಳು ಅಂತ ಕರೆಯೋದು ನಾವು. ಈಗೇನು ಬತ್ತಾ ಬತ್ತಾ ಏನಾಗಿದೆ, ಕಡಿಮೆ ಆಯ್ತಾ ಬಂತು. ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಈಗ 40-42%ಗೆ ಇಳಿಸ್ಬಿಟ್ಟಿದ್ದಾರೆ. 40-42%ಗೆ ಅಂದರೆ 60-58%ಗೆ ಇಳಿದು ಬಿಟ್ಟಿದೆ. ಅದಕ್ಕೆ ನಾವು ಇಡೀ ಸದನಕ್ಕೆ ಗೊತ್ತಾಗಬೇಕು, ಇಡೀ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಅಂತೇಳಿ ಅವರು ವೈಟ್ ಪೇಪರನ್ನು ಪ್ರೊಡ್ಯೂಸ್ ಮಾಡಿ ಅಂತೇಳಿ ಒತ್ತಾಯ ಮಾಡಿದ್ದಾರೆ. ನಾವು ಈಗ ಮಾನ್ಯ ಸದಸ್ಯರು ಕೇಳಿದ ಮೇಲೆ ವೈಟ್ ಪೇಪರನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಸರ್ಕಾರ ಸಿದ್ಧ ಇದೆ. ಕೆಲವು ದಿನಗಳಲ್ಲಿ ನಾವು ವೈಟ್ ಪೇಪರನ್ನು ಪ್ರೊಡ್ಯೂಸ್ ಮಾಡ್ತೀವಿ.